ಬಂಧುಗಳೇ, ಕಲಾ ಶಿಕ್ಷಣ ಸಂಸ್ಕೃತಿ ಪ್ರತಿಷ್ಠಾನ, ಚಿಲಿಪಿಲಿ ಮಕ್ಕಳ ಶಿಕ್ಷಣ ಹಾಗೂ ಸರ್ವಾಂಗೀಣ ಅಭಿವೃದ್ಧಿ ಸಂಸ್ಥೆ ಇವುಗಳ ಸಂಯೋಗದಲ್ಲಿ ನಡೆದಿರುವಂಥ ಈ ಕಲಾ ಪ್ರತಿಷ್ಠಾನದ ಗೌರವ ಪ್ರಶಸ್ತಿ ಹಾಗೂ ಪುಸ್ತಕ ಪ್ರಶಸ್ತಿ ಪ್ರದಾನ ಸಮಾರಂಭದ ಸಮಾವೇಶಗೊಂಡಿರ್ತಕ್ಕಂಥ ಎಲ್ಲ ಸಾಹಿತಿಗಳೇ, ಆತ್ಮೀಯರೇ, ನಿಮಗೆಲ್ಲರಿಗೂ ಶರಣ ಶರಣಾರ್ಥಿಗಳು. ನಿಜಕ್ಕೂ ಭಾಳ ಸಂಭ್ರಮದ ಕ್ಷಣ ಅಂತ ನಾನು ಅನ್ಕೋತೀನಿ. ಒಂದು ವಿಶೇಷವಾಗಿ ಕಳೆದ 3 ವರ್ಷದಿಂದ 2022ರಿಂದ ಆ ಗಳಿಗೆಯನ್ನು ನೆನೆಸ್ಕೊಂಡು ಮುಂದಕ್ಕೆ ಹೆಜ್ಜೆ ಇಡ್ತೀನಿ. ಬಹುತೇಕ 2022ರಲ್ಲಿ ನಮ್ಮ ಶ್ರೀಮತಿ ತೀರ್ಕೊಂಡ ಮೇಲೆ ಟೀಚರ್ ಆಗಿದ್ದಂಥವರು ಕಾರಣಾಂತರಗಳಿಂದ, ಅಂದರೆ ಕಾರ್ಡಿಯಾಕ್ ಅರೆಸ್ಟಿಂದ ಅವರು ನಮ್ಮ ನಗಲಿದ ಮೇಲೆ ಭಾಳ ಒಂದು ರೀತಿಯಿಂದ ನೋವಿನ ಸಂಗತಿ ಸಂದರ್ಭ ಇದ್ರೂ ಭಾಳ ಸುಧಾರಿಸ್ಕೊಂಡು ಭಾಳ ಕ್ರಿಯಾಶೀಲವಾಗಿ ಮನೆಗೆ ಬಂದಂಥ ಸಾಹಿತಿಗಳಿಗೆ ಗೌರವಿಸುವಂಥ, ಪ್ರೀತಿಸುವಂಥ, ಮನೆ ಮಂದಿಗೆಲ್ಲ ಸಾಂಸ್ಕೃತಿಕವಾಗಿ ಸಾಹಿತ್ಯಿಕವಾಗಿ ಬೆಂಬಲ ನೀಡತಕ್ಕಂಥ ಅವಳನ್ನು ಸ್ಮರಿಸ್ಕೊಳ್ಳೋದು ಒಂದು ನಮ್ಮ ಹೆಮ್ಮೆಯ ಭಾಗ ಅಂತ ಅಂದ್ಕೊಂಡು ಅವಳನ್ನ ನೆನೆಸ್ಕೊಂಥ ನಿಟ್ಟಿನಲ್ಲಿ ನಾವು ಒಂದು ಕಾರ್ಯಯೋಜನೆ ರೂಪಿಸ್ಕೊಳ್ಳುವಂಥ ಮಕ್ಕಳು, ನಮ್ಮ ಇಡೀ ಕುಟುಂಬ ಎಲ್ಲ ಮಾತಾಡಿಕೊಂಡಾಗ ಅಂಥದ್ದೊಂದು ಚಟುವಟಿಕೆಯನ್ನು ಶುರು ಮಾಡೋಣ ಅಂತೇಳಿ ಧೈರ್ಯ ಮಾಡಿ ಮುಂದಕ್ಕೆ ಹೆಜ್ಜೆ ಇಟ್ಟಂಥ ಭಾಗ ಇದು. ಎಲ್ಲರೂ ನಾವು ದಿನಕರ್ಮ ಆಚರಿಸ್ತೀವಿ, ಬೇರೆ ಏನೋ ಮಾಡ್ತೀವಿ, ನಾವು ಹಾಗೆ ಮಾಡಿದರೆ ಏನು ಪ್ರಯೋಜನ ಆಗೋದಿಲ್ಲ. ಅವಳು ನಮಗೆಲ್ಲ ಬೆಂಬಲವಾಗಿ ನಿಂತದ್ರಿಂದ, ಒಂದು ಕುಟುಂಬದ ಮೇಟಿ ಅಂತಿದ್ದು ನಮಗೆಲ್ಲ ಬೆಂಬಲ ಕೊಟ್ಟಿದ್ದರಿಂದ ನಾವು ಇಷ್ಟೆಲ್ಲ ಸಾಹಿತ್ಯಿಕವಾಗಿ ಸಾಂಸ್ಕೃತಿಕವಾಗಿ ಒಂದು ಏನೋ ಒಂದಿಷ್ಟು ಕೆಲಸ ಮಾಡಲಿಕ್ಕೆ ನಮಗೆ ಸಾಧ್ಯ ಆಗಿದೆ. ಒಬ್ಬ ಟೀಚರಾಗಿ ಇಡೀ ಕುಟುಂಬ ಕಟ್ಟುವಂಥ ಸಂದರ್ಭದಲ್ಲಿದ್ದು ಭಾಳ ಸುಖವಾಗಿರುವಂಥ ಸಂದರ್ಭದಲ್ಲಿ ಇಲ್ಲದಿರುವಂಥದ್ದೊಂದು ಸ್ಮರಣೆಯನ್ನು ಇಟ್ಕೊಳ್ಳೋದಂಥದ್ದು, ಈ ಹಿನ್ನೆಲೆ ಒಳಗಡೆ ಅವಳು ಜೀವಂತವಾಗಿ ಇಟ್ಕೊಳ್ಳುವಂಥದ್ದು ಒಂದು ಕಾರ್ಯ ಅಂತ ಮೊದಲ ಹೆಜ್ಜೆಯಾಗಿ ನಾವು ಇದು ಶುರು ಮಾಡಿಕೊಂಡದ್ದು. ಬಟ್ ಇದು ಶುರು ಮಾಡ್ಕೊಂಡ್ಮೇಲೆ ಏನು ಮಾಡೋದು ಅಂತಿದ್ದಾಗ ಅವಳೊಬ್ಬ ಟೀಚರಾಗಿ ಕೆಲಸ ಮಾಡಿದ 25 ವರ್ಷ ಶಿಕ್ಷಕಿಯಾಗಿ ಕೆಲಸ ಮಾಡಿದ್ರಿಂದ ಶಿಕ್ಷಕರನ್ನು ಗೌರವಿಸೋದು ಅಂತ ಮೊದಲನೇ ಹೆಜ್ಜೆ ಇದ್ದದ್ದು. ಹಾಗಾಗಿ ರಾಜ್ಯ ಮಟ್ಟದಲ್ಲಿ 3 ಜನ ಶಿಕ್ಷಕರನ್ನು ಗುರುತಿಸಿ ತುಂಬ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರನ್ನ ಅಲ್ಲೆಲ್ಲ ನೋಡ್ತಿರ್ತೀವಿ, ನಮಗೆ ಯಾರೂ ಕೇಳಬೇಕಾಗಿಲ್ಲ, ಶಿಕ್ಷಕರಷ್ಟು ತುಂಬ ಜನ ಕ್ರಿಯಾಶೀಲವಾಗಿರುವಂಥ ಶಿಕ್ಷಕರು ಗುರುತಿಸಿ 3 ಜನ ಶಿಕ್ಷಕರಿಗೆ ವರ್ಷದ ಟೀಚರ್ಸ್ ಡೇ ಹಿಂದೆ ಅಥವಾ ಮುಂದಿನ ದಿನದಲ್ಲಿ ಅವರಿಗೆ ಮಕ್ಕಳ ಸ್ನೇಹಿ ಶಿಕ್ಷಕ ಅಂತ ಪ್ರಶಸ್ತಿ ಕೊಡುವ ಮೂಲಕ 5,000 ರೂಪಾಯಿ ನಗದು ಬಹುಮಾನ ಮತ್ತು ಪ್ರಶಸ್ತಿಯ ಫಲಕ ಕೊಡುವ ಮೂಲಕ ಅವ್ರನ್ನ ಭಾಳ ಗೌರವಿಸುವಂಥ, ಪ್ರೀತಿಸುವಂಥ, ಸ್ಫೂರ್ತಿ ತುಂಬಿ ಅವ್ರಿಗೆ ಮುನ್ನಡೆ ಮಾಡ್ತಕ್ಕಂಥ ಕೆಲಸ ಮಾಡೋಣ ಅಂತ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡ್ವಿ. ಅದಾದಮೇಲೆ ಸಾಹಿತ್ಯ ಮತ್ತು ಸಂಸ್ಕೃತಿ ಬೆಂಬಲ ನೀಡತಕ್ಕಂಥ ಅವಳಿಗೆ ಒಂದು ಕೆಲಸ ಸಾಹಿತ್ಯಿಕವಾಗಿರಲಿ ಅಂತ ಗೌರವ ಪ್ರಶಸ್ತಿ ಪುರಸ್ಕಾರ ಮಾಡೋಣ, ಒಂದು ಪುಸ್ತಕ ಪ್ರಶಸ್ತಿ ಕೊಡೋಣ. ಒಂದು ಪುಸ್ತಕ ಗೌರವ ಪ್ರಶಸ್ತಿ ಎರಡು ಕೊಟ್ಟರೆ ಯುವಕರಿಗೆ ಬರಹಗಾರ ಹೊಸದಾಗಿರುವಂಥವ್ರಿಗೆ ಅವಕಾಶ ಸಿಗುವುದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಒಂದು ಪುಸ್ತಕ ಪ್ರಶಸ್ತಿ ಅಂತಂದರೆ ಯುವಕರ ಪುಸ್ತಕಗಳು ಆಯ್ಕೆ ಆಗ್ತವೆ ಅಥವಾ ಬರೀತಕ್ಕಂಥ ಯುವ ಬಳಗಕ್ಕಾಗತ್ತೆ, ಇನ್ನೊಂದು ಗೌರವ ಪ್ರಶಸ್ತಿ ಆಗುತ್ತೆ ಅಂತ ಉದ್ದೇಶ ಇಟ್ಕೊಂಡು ಕೆಲಸ ಮಾಡಿದ ಮೇಲೆ ಕಳೆದ ವರ್ಷ ನಾವು ಇದೇ ವೇದಿಕೆಯಲ್ಲಿ ಅಂದರೆ ಒಂದು ಶಿಕ್ಷಕ ದಿನಾಚರಣೆ ಕಾರ್ಯಕ್ರಮವನ್ನು ಮುಂಡಗಿರಿಯಲ್ಲಿ ಮಾಡ್ತೀವಿ, ಸಾಹಿತ್ಯದ ಕಾರ್ಯಕ್ರಮವನ್ನು ಧಾರವಾಡದಲ್ಲಿ ಮಾಡಬೇಕು ಅಂತ. ಇದು ಸಾಹಿತ್ಯದ ತವರೂರು. ಬಹುತೇಕ ಸಾಹಿತ್ಯಿಕವಾಗಿ ನಮಗೆಲ್ಲ ಬೆಂಬಲವಾಗಿ ನಿಂತಂಥದ್ದು ಈ ವೇದಿಕೆ, ರಾ. ದೇಶಪಾಂಡೆ ವೇದಿಕೆ ಅಂತ ನಾನೇ ಓದುವಾಗ ಬಹುತೇಕ ಇಲ್ಲಿರುವಂಥ ಚಟುವಟಿಕೆಗಳು ನಮ್ಮನ್ನು ಸಾಹಿತ್ಯಿಕ ಸ್ಫೂರ್ತಿ ನೀಡತಕ್ಕಂಥವು. ಬಹುತೇಕ ಎಲ್ಲ ಚಟುವಟಿಕೆಗಳು ಬೆಂಬಲ ನೀಡತಕ್ಕಂಥ ಈ ವೇದಿಕೆಯಲ್ಲಿ ನಡೀಲಿ ಅನ್ನುವಂಥ ಅಭಿಲಾಷೆಯಿಂದ ಇಲ್ಲಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದು ವಿಚಾರ ಮಾಡಿದ್ವಿ. ಕಳೆದ ವರ್ಷ ಕಥೆಗಾರ ಮತ್ತೂರು ಸುಬ್ಬಣ್ಣ ಅವರು ಗೌರವ ಪ್ರಶಸ್ತಿಗೆ ಆಯ್ಕೆಯಾದರೆ, ನಮ್ಮ ಸ್ನೇಹಿತರಾಗಿರುವಂಥ ಬಸು ಬೇವಿನಗಿಡದವರು ಪುಸ್ತಕ ಪ್ರಶಸ್ತಿಗೆ ಆಯ್ಕೆಯಾಗುವ ಮೂಲಕ ಈ ವೇದಿಕೆಯಲ್ಲಿ ಸನ್ಮಾನಗೊಂಡರು. ಈ ವರ್ಷ ಅದೇ ರೀತಿ ನಮ್ಮ ಶಂಕರಗೌಡ, ನಮ್ಮ ಚಂದ್ರಗೌಡ ಕುಲಕರ್ಣಿ ಅವರು ಮತ್ತು ವಸು ವತ್ಸಲೆ ಅವರು ಆಯ್ಕೆಯಾಗಿದ್ದಾರೆ. ಅವರಿಬ್ಬರು ಇಲ್ಲಿ ಸನ್ಮಾನಕ್ಕೆ ಪಾತ್ರರಾಗಿ ವೇದಿಕೆಯಲ್ಲಿ ಕೂತಿದ್ದಾರೆ. ಮತ್ತೊಂದು ವಿಷಯ, ನಾನು ಇಷ್ಟೆಲ್ಲ ಮಾಡುವಾಗ ಒಂದು ಪ್ರತಿಷ್ಠಾನದಿಂದ ಶಿಕ್ಷಕ ದಿನಾಚರಣೆ ದಿನದಲ್ಲಿ ಅವಳು ಓಡಾಡ್ಕೊಂಡಿರುವಂಥದ್ದು ತುಂಬ ನಾನು ಗಮನಿಸಿದ್ದೆ. ಅಲ್ಲಿ ಒಂದು ನೆನೆಸ್ಬೇಕಂತ ಇಡೀ ತಾಲೂಕಿನಲ್ಲಿ ಒಬ್ಬ ಒಳ್ಳೆ ಟೀಚರ್ನ ಆಯ್ಕೆ ಮಾಡೋ ಮೂಲಕ ಅವತ್ತು ಟೀಚರ್ಸ್ ಡೇಗೆ ಅವರೇ ಅವರು ಆಯ್ಕೆ ಮಾಡ್ತಾರೆ ಶಿಕ್ಷಕ ದಿನಾಚರಣೆ ಸಮಿತಿ. ಅಲ್ಲಿ ಒಂದು 5,000 ಸಂಭಾವನೆ ಕೊಡೋ ಮೂಲಕ, ಗೌರವ ಸಂಭಾವನೆ ಕೊಡೋ ಮೂಲಕ ಒಬ್ಬ ಟೀಚರ್ನ ಗುರುತಿಸಿ ಅವರು ಆನರ್ ಮಾಡ್ತಾರೆ. ಅದನ್ನು ನಮ್ಮ ಇಲಾಖೆಗೆ ಬಿಟ್ಕೊಡೋ ಮೂಲಕ ಒಂದು ಆ ಚಟುವಟಿಕೆಯನ್ನು ಮಾಡ್ತಿದ್ವಿ. ಮತ್ತು ಮಕ್ಕಳಿಗೆ ತುಂಬ ಪ್ರೀತಿ ಅವಳಿಗೆ ಯಾವಾಗಲೂ ಕೂಡ. ಪಂಚಮಿ ಉಂಡೆ ಮಾಡಿದರೆ ಪಂಚಮಿ ಹಬ್ಬ ಇನ್ನೂ ಮುಂದಿದ್ರು ಕೂಡ ಒನಿಗೆ ಯಾರಾದರೂ ಬಂದರೆ ಮಕ್ಕಳಿಗೆ ಹಂಚಿಬಿಡೋದು, ಕೊಟ್ಬಿಡೋದು. ಮಕ್ಕಳ ಬಗ್ಗೆ ಅವ್ರಿಗೆ ನಮಗಿರೋ ಸಾತ್ ಪ್ರೀತಿ ಏನಿತ್ತಲ್ಲ, ಅವಳಿಗೆ ತುಂಬ ಆ ಥರದ ಪ್ರೀತಿ. ಮತ್ತು ಇಡೀ ಕುಟುಂಬದಲ್ಲಿ ಕ್ರಿಯಾಶೀಲವಾಗಿ ಇಟ್ಕೊಂಡು ಹೋಗ್ತಕ್ಕಂಥ ವ್ಯಕ್ತಿತ್ವ. ಈ ದೃಷ್ಟಿಯಿಂದ ಬಹುತೇಕ <clears throat> ನಮ್ಮ ಇಡೀ ಕುಟುಂಬ ಹೇಗಿದೆ ಅಂದ್ರೆ ಒಂದು ರೀತಿಯಿಂದ ಭಾಳ ಭಾವೈಕ್ಯತೆಯಿಂದ ಪ್ರೀತಿಯಿಂದ ಇರುವಂಥವ್ರು, ಒಬ್ರಿಗೊಬ್ರು ಗೌರವ ಕೊಡುವಂಥ ಒಂದು ಸಂಪ್ರದಾಯ ಇಟ್ಕೊಂಡು ಬಂದಿರತಕ್ಕಂಥವ್ರು. ಅಂಥ ಇಡೀ ಕುಟುಂಬದ ಮಧ್ಯೆ ಮತ್ತು ಕುಟುಂಬ ನಮ್ದು ಇನ್ನೊಂದು ವಿಶೇಷ ಅಂದರೆ ಮನೆಗೆ ಸಂಬಂಧಪಟ್ಟಿಲ್ಲ ನಾವೆಲ್ಲರೂ ಕೂಡ. ಇದೆಲ್ಲದೊಂದು ಕುಟುಂಬ, ಇದೆಲ್ಲದೊಂದು ಕುಟುಂಬ. ಯಾವಾಗಲೂ ಆ ನೆಲೆಯೊಳಗಡೆ ನಾವು ಮಕ್ಕಳು ಬೆಳೆದಿರೋದ್ರಿಂದ ನಮಗೊಂದು ಕುಟುಂಬ ಅಂದರೆ ನಮ್ಮ ಮಿತಿಯಾಗಿ ಕಾಣೋದೇ ಇಲ್ಲ. ಅದು ಯಾವಾಗಲೂ ಕೂಡ ಅದು ವಿಸ್ತಾರವಾದಂಥ ಕುಟುಂಬ. ಅದು ಅಣ್ಣ ತಮ್ಮ ಅಂತಲೇ ಹೊರಗಡೆ ಕರಿತೀವಿ, ಮಾತಾಡ್ತೀವಿ. ಇಂಥ ಬಾಂಧವ್ಯ ಇಟ್ಕೊಂಡು ಅಂತ ನೀವೆಲ್ಲರೂ ಪ್ರೀತಿ ಇಟ್ಟು ಇವತ್ತು ಬಂದಿದ್ದೀರಿ. ನಿಮಗೆಲ್ಲರಿಗೂ ಭಾಳ ಅಭಿಮಾನದಿಂದ ನಾನು ಗೌರವಿಸ್ಬಿಡ್ತೀನಿ. ಭಾಳ ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ನಿಮ್ಮನ್ನು ಆದರದಿಂದ ಬರಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ. ಕಳೆದ ವರ್ಷದ ಈ ಥರದ ಅವಾರ್ಡ್ ಕೊಡುವಂಥ ಕಾರ್ಯಕ್ರಮ ಮಾಡಿದ ಮೇಲೆ ನಾನೊಬ್ಬ ಟೀಚರಾಗಿ ನಾನು 35 ವರ್ಷ ಕೆಲಸ ಮಾಡ್ತಿದ್ದೀನಿ, ಒಬ್ಬ ಬರಹಗಾರಾಗಿ ಜೊತೆಗಿದ್ದೀನಿ. ನಾನು ಬರೆಯೋದು ಅಂತಿರುವಾಗ ನನ್ನನ್ನು ನಾನು ಗೌರವಿಸ್ಕೊಳ್ಳೋದು ತುಂಬ ಮುಖ್ಯ ಅಲ್ಲ, ನನ್ನ ಜೊತೆಗಿರುವಂಥ ಸೀನಿಯರ್ಸ್ ಗೌರವಿಸ್ಬೇಕು ಅನ್ನೋದು ತುಂಬ ಖುಷಿ. ಯಾಕಂದರೆ ಮತ್ತೊಬ್ಬರನ್ನ ನಾವು ಗೌರವಿಸೋದು ತುಂಬ ಹೆಮ್ಮೆ ಅನಿಸುತ್ತೆ. ಅದು ಗೌರವಿಸೋದ್ರ ಮೂಲಕ ಇದ್ದರೆ ಮಾತ್ರ ಒಂದು ಸೌಹಾರ್ದತೆ, ಒಂದು ಸಾಹಿತ್ಯಿಕವಾಗಿ ನಾವು ತುಂಬ ಚಂದ ನಾವು ಕಟ್ಕೊಳ್ಳಿಕ್ಕೆ ಸಾಧ್ಯ ಸಮಾಜನ. ನನಗೆ ಚಂದ್ರಗೌಡ ಕುಲಕರ್ಣಿ ಅವ್ರು ನೋಡುವಾಗ ನನಗೆ ಯಾವಾಗಲೂ ಕೂಡ ಈ ವ್ಯಕ್ತಿತ್ವ ಹೇಗೆ ರೂಪುಗೊಂಡು ಮತ್ತು ಹಿಂಗೆ ಮುಂದೆ ಹೋಗ್ತಿದ್ದಾರೆ ಅನ್ನೋದು ನನಗೊಂದು ಅದೇನು ಒಂದು ರೀತಿಯಿಂದ ಬೆರಗದು ನನಗೆ. ಯಾಕೆ ಬೆರಗಂದರೆ ನಮ್ಮ ಸುತ್ತ ಇರುವಂಥ ವ್ಯಕ್ತಿಗಳು ಒಬ್ಬ ಅಂಥ ಅಪ್ರತಿಮ ಕವಿ ಅಂದರೆ ಅವರೊಬ್ಬ ಪದವೀಧರ, ಪದವಿ ಕಾಲೇಜಿನ ಅಧ್ಯಾಪಕ ಆಗಿ 37 ವರ್ಷ ಸೇವೆ ಸಲ್ಲಿಸೋ ಜೊತೆಗೆ ಆದರೂ ಇದು ಹಿನ್ನೆಲೆ ಹೇಗಿದೆ ಅಂತಂದರೆ ಒಬ್ಬ ಅತ್ಯುತ್ತಮ ಪ್ರತಿಭಾವಂತ ಕವಿ. ಮಕ್ಕಳಿಗೋಸ್ಕರ ನಾನು ತುಂಬ ಬರೆದಿದ್ರು ಕೂಡ ಮಕ್ಕಳಿಗೋಸ್ಕರ ಅವಾಗ ಕವಿತೆ ಬರೆಯೋಕ್ಕೆ ನನ್ನಿಂದ ಸಾಧ್ಯ ಆಗಲಿಕ್ಕಿಲ್ಲ ಅನ್ಕೋತೀನಿ. ಖಂಡಿತ ಸಾಧ್ಯ ಆಗಿಲ್ಲ ನನಗೆ.
ಯಾಕಂದರೆ ಅವ್ರು ಬರೀತಕ್ಕಂಥ ಕವಿತೆಗಳು ಭಾಳಷ್ಟು ಒಂದು ರೀತಿ ತಣ್ಣಗೆ ಮಕ್ಕಳಿಗೋಸ್ಕರ ಒಂದು ಮುಖ ಅರಳಿಸ್ತಕ್ಕಂಥ ಕವಿತೆಗಳು. ಅಂಥ ಅರಳಿಸ್ತಕ್ಕಂಥ ಕವಿತೆಗಳ ಮಧ್ಯ ಅವ್ರು ಇರೋದ್ರಿಂದ ಭಾಳ ಹೆಮ್ಮೆಯಿಂದ ನಾನು ತುಂಬ ಖುಷಿಯಾಗಿ ಅವ್ರನ್ನ ನಾನು ಗೌರವಿಸೋದು ತುಂಬ ಮುಖ್ಯ ಅಂತ. ಅದಕ್ಕೇ ಈ ವರ್ಷ ಗೌರವ ಪ್ರಶಸ್ತಿಗೆ ಅವ್ರು ಆಯ್ಕೆ ಮಾಡಬೇಕು ಅಂತ ನಾವು ಶಂಕರಣ್ಣ ಮಾತಾಡುವಾಗ, ನಾವೊಂದು ಕಮಿಟಿಯಾಗಿ ನಾವು ಗೋಪಾದವರು, ನಾವು ವಿವೇಕಾನಂದ ಪಾಟೀಲ್ ಟೀಮಾಗಿ ಮಾತಾಡುವಾಗ ನಮಗೇನು ಅನ್ನಿಸ್ತು ಅಂದ್ರೆ, ಬರೀ ನಾವು ಈ ವರ್ಷದಿಂದ ಗೌರವ ಪ್ರಶಸ್ತಿ ಕೊಟ್ಟು ಮುಗಿಸೋದು ಬೇಡ, ಆ ಗೌರವ ಪ್ರಶಸ್ತಿಗೆ ಯಾರು ಪಾತ್ರ ಆಗಿರ್ತಾರಲ್ಲ ಅವ್ರಿಗೆ ಅವ್ರ ಕುರಿತಾಗಿ ಒಂದು ದಿವಸದ ವಿಚಾರ ಸಂಕಿರಣ ಮಾಡಿದರೆ ತುಂಬ ಚಂದ ಇರುತ್ತೆ ಅಂತ ಅನಿಸ್ತು. ಹಾಗಾಗಿನೇ ಅವ್ರ ಪ್ರೀತಿ ವಿಶ್ವಾಸದಿಂದ ಈ ವರ್ಷ ಅದನ್ನು ಒಂದು ವಿಚಾರ ಸಂಕಿರಣ ರೂಪದಲ್ಲಿ ಇವತ್ತು ಈ ಪ್ರಶಸ್ತಿ ಪ್ರದಾನ ಆದಮೇಲೆ ಒಬ್ಬ ವ್ಯಕ್ತಿಯ ಕುರಿತಾಗಿರುವಂಥದ್ದು ಇಡೀ ದಿವಸ ಒಂದು ವಿಚಾರ ಸಂಕಿರಣ ನಡೆಯುವಂಥದ್ದು ಒಂದು ಅವಕಾಶ ಆಗಲಿ ಅಂತ. ಯಾಕಂದರೆ ಒಬ್ಬ ಕವಿಯನ್ನು ನಾವು ನೋಡೋ ದೃಷ್ಟಿಗಳು ಇಷ್ಟೆಲ್ಲ ಹಿರಿಯರ ಮಧ್ಯೆ ಕೂತು ನಾವು ಅವರೊಬ್ಬ ಕವಿ ಕುರಿತು ಮಾತಾಡುವಾಗ ಅದಕ್ಕೊಂದು ತುಂಬ ಖುಷಿ ಕೊಡುತ್ತೆ ಅಂತ. ಮತ್ತು ಅವ್ರ ಕವಿತೆಗಳ ಬಗ್ಗೆ ನಾನು ಬೇರೆ ಬೇರೆ ಕೃತಿಯನ್ನು ಗಮನಿಸ್ತಿದ್ದೆ. ಬಹುತೇಕ ನನ್ನ ಮಗ, ಚಿಕ್ಕ ಮಗ ವಿಶ್ವಾಸ್ ಈಗ MSc ಮುಗಿಸಿ ಈಗ ತುಂಬ ಕೆಲಸ ಮಾಡ್ತಿದ್ದಾನೆ. ಸ್ವಯಂ ಸ್ವಯಂ ಸೊಳ್ಳೆ 1ನೇ ಕ್ಲಾಸಲ್ಲಿರುವಾಗ ಅವ್ರ ಕವಿತೆ ಪುಸ್ತಕ ಓದ್ತಿದ್ದವ. 1ನೇ ಕ್ಲಾಸ್ ಸ್ವಯಂ ಸ್ವಯಂ ಸೊಳ್ಳೆ ಪುಸ್ತಕ 1ನೇ ಕ್ಲಾಸ್ ಓದುವಾಗ ಪುಸ್ತಕ ಓದಿ ತುಂಬ ತಿರ್ಗಿ ತಿರ್ಗಿ ಹಾಕ್ಕೊಂಡು ಸೊಳ್ಳೆ ಬಗ್ಗೆ ಮಾತಾಡ್ತಿದ್ರು, ಓದೋರು ಅವ್ರ ಕವಿತೆ ಸಂಕಲನ ಬಗ್ಗೆ ಮಾತಾಡ್ತಿದ್ರು. ಅಷ್ಟು ಪ್ರೀತಿ ತುಂಬುವಂಥ ಕವಿತೆಗಳನ್ನು ಕೊಟ್ಟಿರುವಂಥವ್ರು. ನಾನು 8 ಸಂಕಲನಗಳ ಪ್ರಕಟ ಮಾಡಿ 9ನೇ ಸಂಕಲನ ಅವ್ರದ್ದು ಆಗಬೇಕಾಗಿತ್ತು. 9ನೇ ಸಂಕಲನ ಆಗುವಾಗ ಅವ್ರು ಮಾತಾಡಿದ್ದೇನೆಂದ್ರೆ, ಒಂದು ಸಂಕಲನ ಮಾಡೋದು ಬೇಡ, ಅಷ್ಟು ಸೇರಿಸಿ ಒಂದು ಪುಸ್ತಕ ಮಾಡ್ಬೇಕು ಸಮಗ್ರ ಅಂತ ಬಂದಾಗ ಅದಕ್ಕೆ ಮುನ್ನುಡಿ ಬರೆಯೋ ಕೆಲಸ ನನಗೆ ಕೊಟ್ಟರು. ಅದನ್ನು ನನಗೆ ಹಂಗೆ ಬಂದಾಗ ಒಬ್ಬ ಹಿರಿಯ ಲೇಖಕರು ನನಗೆ ಮುನ್ನುಡಿ ಬರೆಯಂತ ಕೊಟ್ಟಾಗ ನಾನು ಇಡೀ ಸಮಗ್ರವಾಗಿ ಅಧ್ಯಯನ ಮಾಡಿದೆ. 300 ಕವಿತೆಗಳನ್ನು ಗಮನಿಸಿದಾಗ ಅವರಲ್ಲಿರುವಂಥ ಪ್ರತಿಭೆಗೆ ನಾನು ಮತ್ತಷ್ಟು ಮೆರಗು ಮೂಡ್ತೀನಿ. ಇಡೀ ನಾಡಿನಲ್ಲಿ ಮಕ್ಕಳ ಸಾಹಿತ್ಯ ಲೋಕದಲ್ಲಿ ಇಷ್ಟೊಂದು ಸಮೃದ್ಧವಾದ ಫಸಲು ಕೊಟ್ಟಿರುವಂಥ ಒಬ್ಬ ಲೇಖಕರನ್ನು ಒಂದು ದಿನದ ವಿಚಾರ ಸಂಕಿರಣ ಮೂಲಕ ನಾವೆಲ್ಲರೂ ಕೂಡ ಪರಿಚಯಿಸ್ಕೊಳ್ಳುವ ಮತ್ತು ನಾಡಿ ಪರಿಚಯಿಸುವ ಕೆಲಸ ನಾವು ಮಾಡದೇ ಇದ್ದರೆ ಬಹುತೇಕ ನಾವು ಎಲ್ಲೋ ಒಂದು ಕಡೆಯಿಂದ ನಮಗೆ ನಾವು ದ್ರೋಹ ಮಾಡ್ಕೊಂಡಾಗತ್ತೆ ಅಂತ ಅನಿಸ್ತು. ಹಾಗಾಗಿ ಅವ್ರ ಕುರಿತಾಗಿ ನಮ್ಮ GB Patil ಕೂತಾರ, ಹಲಗತ್ತಿ ಸರ್ ಜೊತೆ ನಾನು ಮಾತಾಡ್ತಿದ್ದೆ. ಒಂದು ಸರಿ GB Patil ಜೊತೆ ಪ್ರಸ್ತಾಪ ಮಾಡೋದು ತುಂಬ ಖುಷಿಯಿಂದ ಮಾಡೋದಂತ ಸಂಭ್ರಮ ಪಟ್ವಿ. ಆ ಕಾರ್ಯ ಇವತ್ತು ಕೈಗೂಡಿದೆ. ಇವತ್ತು ಇಡೀ ದಿವಸ ನಮ್ಮೆಲ್ಲರೂ ನೀವೆಲ್ಲರೂ ಏನು ಕೂತಿದ್ರಿ, ತಾಳಿಕೋಟೆಯಿಂದ ತುಂಬ ಜನ ಬಂದಿದ್ದಾರೆ, ಬಳಗ ಗದಗಿಂದ ಸುತ್ತಮುತ್ತಿಂದ ಎಲ್ಲ ಗೆಳೆಯರು ಬಂದಿದ್ರಿ. ಪ್ರೀತಿ ಇಟ್ಟು ಎಲ್ಲೆಲ್ಲಿಂದ ಬರ್ತಿರಲ್ಲ, ಈ ಬಾಂಧವ್ಯ ನಾವು ಮತ್ತೆ ಕಟ್ಕೊಳ್ಬೇಕಾಗಿದೆ ಅಂತ. ಈ ಬಾಂಧವ್ಯ ಕಟ್ಕೊಳ್ಳೋದು ತುಂಬ ಆಗತೈತಿ. ಕಳೆದ 25 ವರ್ಷಗಳ ಹಿಂದೆ 25 ವರ್ಷ ಕಳೆದ್ವಿ ನಾವು ಗುಬ್ಬಚ್ಚಿ ಗೂಡು ಅಂತ ಪತ್ರಿಕೆ ಶುರು ಮಾಡಿದಾಗ. ಗುಬ್ಬಚ್ಚಿ ಗೂಡು ಶುರು ಮಾಡಿದಾಗ ಎಲ್ಲೋ ಮುಂಡ್ರಿಯಿಂದ 160 ಕಿಲೋಮೀಟರ್ ವಾರಕ್ಕೆ ಒಂದು ಸಾರಿ ಬರ್ತಿದ್ವಿ. ಎಲ್ಲೋ DTP ಸೆಂಟ್ರಲ್ಲಿ ಕುಂತ ಪತ್ರಿಕೆಯನ್ನು ಕ್ರಿಯಾಶೀಲವಾಗಿ ಸ್ಟಾರ್ಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ವಿ. ಒಂದು ಪತ್ರಿಕೆ ಕಟ್ಟೋ ಮೂಲಕ ವಾಪಸ್ ಒಂದು 5 ಸಮ್ಮೇಳನ ಮಾಡೋದು. 5 ಸಮ್ಮೇಳನ ಮಾಡಿದಾಗ ಎಂತೆಂಥವ್ರು ನಮ್ಮ ಕಂಚಾನಿ ಶರಣಪ್ಪನವರು, HS Venkatesh Murthy, ನಾಡಿ ಸೋಜಾರವರು, ನಮ್ಮ ಆಮೇಲೆ ಇವರು ಶಂಭು ಬಿರಾದಾರವರು, ಇನ್ನು ಸಣದಿ BS ಸಣದಿಯವರು, 5 ಸಮ್ಮೇಳನದ 5 ಅಧ್ಯಕ್ಷರವರು. ಈ ಥರ ಸಮ್ಮೇಳನ ಮಾಡೋ ಮೂಲಕ ಇದು ಆದಮೇಲೆ ಎಲ್ಲ ಅಕಾಡೆಮಿ ಶುರು ಮಾಡಿದಲ್ಲ, ನಮ್ಮ ಕೆಲಸ ನಿಂತು ಹೋತು ಅಂತ ಅನಿಸ್ತು. ಒಂದ್ಸರಿ ಅಕಾಡೆಮಿ ಶುರು ಮಾಡಿದೆ, ಬಾಲ ವಿಕಾಸ್ ಅಕಾಡೆಮಿ. ಆ ಅಕಾಡೆಮಿ ನಮ್ಮನ್ನು ಅಂತ್ಯಗೊಳಿಸ್ತು ಅಂತ ಅನಿಸ್ತು ನನಗೊಂದು. ಯಾಕಂದರೆ ನಾವು ಕ್ರಿಯಾಶೀಲವಾಗಿ ಹೇಗೆ ಕೆಲಸ ಮಾಡ್ತಾ ಹೋಗಿದ್ವಿ ಅಂದ್ರೆ ತುಂಬ ಇನ್ನಷ್ಟು ಆ ಥರದ ಕೆಲಸಗಳು ನಿರಂತರವಾಗಿ ನಡೀತಿದ್ವು ಅಂತ. ಈ ಹಿನ್ನೆಲೆ ಒಳಗಡೆ ಯಾಕೆ ಇದನ್ನೆಲ್ಲ ಮಾತಾಡ್ತೀವಿ ಅಂದರೆ, ಮತ್ತೆ ಕೂಡುವ ಮತ್ತು ಕಟ್ಟುವ ಕೆಲಸದಲ್ಲಿ ನಾವು ತೊಡಗಬೇಕು ಅಂತ. ನಾವು ಸೌಹಾರ್ದತೆ ಪ್ರೀತಿ ಕೊಡೋಕೆ ನಾನು ಹೇಳ್ತೀನಿ, ಆನಂದ್ ಪಾಟೀಲ್ ಸರ್, ನಮ್ಮ ಶಂಕರಣ್ಣ, ಒಬ್ಬೊಬ್ಬರು ಇವರೆಲ್ಲ ನಮ್ಮ ಇವತ್ತಿನ ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥ ಕೃಷ್ಣಮೂರ್ತಿ ಬೆಳಗೆರೆ ಸರ್, ಇಲ್ಲಿ ಕೂತಿರುವಂಥ ನಮ್ಮ ಗುಂಡೂರಾವ್ ದೇಸಾಯಿ ಬಂದಾರೆ, ನಮ್ಮ ಜಗದ್ಗುರುಗಳು ನಮ್ಮ ಸಿದ್ಧಗೌಡ ಪಾಟೀಲ್ ಬಂದಾರೆ. ಸಿದ್ಧಗುರುಗಳು ಯಾಕೆ ಕರಿತೀವಿ ಅಂದ್ರೆ ನಿಜವಾದ ನಮ್ಮ ಜಗದ್ಗುರುಗಳವರು. ನಮ್ಮನ್ನೆಲ್ಲ ಬದುಕಿ ಅಂದ್ರೆ ಈಗ ಹಿಂಗೆಲ್ಲ ಹೋಗೋದು, ಹಿಂಗೆ ಹೋಗಂತ ಕಲಿಸ್ಕೊಟ್ಟವ್ರು, ಹಿಂಗೆ ಹೋಗ್ಬೇಕು ನೀವು, ಇದಲ್ಲ ಅಂತ. ಯಾಕಂದ್ರೆ ನಾವು ಅವರೆಲ್ಲ ಸಿಗದಿದ್ದರೆ ಧಾರವಾಡದಲ್ಲಿ ನಾವೆಲ್ಲ ಹೋಗಿರ್ತಿದ್ವಿ ಬೇರೆ ಕಡೆ ಅಂತ. ನಮ್ಮ ಯಾಪಲ್ ಪರಿಸರ ಕೂತಾರೆ. ಇದು ಒಂದು ರೀತಿ ನಮ್ಮನ್ನು ಎಲ್ಲೋ ಒಂದು ಕಡೆ ಹೀಗೆ ಹೋಗ್ಬೇಕಂತ ತೋರಿಸ್ತಕ್ಕಂಥವ್ರು ಯಾರು? ನಮ್ಗೆ ಯಾವ ದಾರಿ ಇಲ್ಲ, ದಾರಿ ಇಲ್ಲ ಧಾರವಾಡಕ್ಕೆ ಬಂದವ್ರು ನಾವು. ಸುಮ್ಮನೆ ಧಾರವಾಡಕ್ಕೆ ಹೇಗೋ ಬಂದವ್ರು ನಾವು. ಬಟ್ ಈ ಥರದ್ದೊಂದು ದಾರಿ ತೋರಿಸೋ ಮೂಲಕ ಧಾರವಾಡ ನಮ್ಮನ್ನು ಬೇರೆ ಬೇರೆ ಕ್ರಿಯಾಶೀಲವಾಗಿ ಕಟ್ಕೊಳ್ಳೋ ಕೆಲಸ ಮಾಡಿಕೊಡ್ತಲ್ಲ, ಇದಕ್ಕೆಲ್ಲ ಕಾರಣರಾದಂಥ ಆ ಹಿರಿಯರಿಗೆ ಮತ್ತು ಇವತ್ತಿನ ಪೀಳಿಗೆ ಬರೀತಿದ್ದಾರೆ ತುಂಬ ಜನ, ಕ್ರಿಯಾಶೀಲ ಬರಹಗಾರರು ತುಂಬ ಜನ ಇದ್ದಾರೆ. ಇದಕ್ಕೊಂದು ಕೊಂಡಿಯಾಗಿ ಬೆಳೆಯಬೇಕು. ಮಕ್ಕಳ ಸಾಹಿತ್ಯದ ಬಗ್ಗೆ ಆನಂದ್ ಪಾಟೀಲ್ರಂಥವ್ರು ಜಗತ್ತನ್ನು ನೋಡುವಂಥ ಸಾಹಿತ್ಯದ ಕಡೆ ಓದಿದೆ ಅವರಿಗೆ, ಆ ಥರದ್ದೊಂದು ರೂಪ ಇದೆ. ಶಂಕರಣ್ಣಂಥವ್ರು ಸಂಘಟನೆ ಶಕ್ತಿ ಇದೆ. ತೋಡ್ಕರ್ ಸರ್ ಅಂತವ್ರು ಕೂತಾರೆ, ಇದಕ್ಕೆಲ್ಲ ಬೆಂಬಲವಾಗಿ ನಿಲ್ತಕ್ಕಂಥವ್ರು. ಧಾರವಾಡ ಅಂದ್ರೆ ಹಿಂಗೊಂದು ನಮ್ಮ ಶಂಕರ್ ಕುಂಬಿ ಸರ್, ಇವ್ರಿಗೆ ಯಾರ್ಯಾರು ಬೆಂಬಲ ಇದೆ ನಿಮಗೆ. ಮತ್ತೆ ಧಾರವಾಡ ಹೇಗಾಗಬೇಕಂದ್ರೆ ನಿಜವಾಗ್ಲೂ ನಮ್ಮ ಶಿವಾನಂದ ಹೊಂಬಾಳ್ ಸರ್ ಅದಾರೆ. ಕ್ರಿಯಾ ನಿಮ್ಮನ್ನೆಲ್ಲರೂ ಒಬ್ಬರು ಮಾತಾಡ್ಲಿಕ್ಕಾಗಲ್ಲ, ಹೆಸರು ತೊಗೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ನೀವೆಲ್ಲರೂ ಮನಸ್ಸು ಮಾಡಿದ್ರೆ ಧಾರವಾಡದಲ್ಲಿ ಮತ್ತೆ ಇದೊಂದು ಸಾಹಿತ್ಯದ ವಾತಾವರಣ ಬೇಕು. ನಾವು ನಿನ್ನೆ ಮಾತಾಡ್ತಿದ್ವಿ, ಒಂದು ತಲೆಮಾರು ಒಂದು ಲೇಯರ್ ಹೋಗ್ತಿಲ್ಲಿ ಫೋಟೋ ಹಾಕಿದ್ದು ಒಂದು ಲೇಯರ್ ಹೋದರೆ ಇನ್ನೊಂದು ಲೇಯರ್ ಕಡಿಮೆ ಆಗ್ತಿದೆ. ಈಗಾಗಲೇ ನಮ್ಮ ಕಲಬುರ್ಗಿ ಸರ್ ಆ ಒಂದು ಒಡನಾಟದ ಒಂದು ಟೀಮ್ ಇತ್ತಲ್ಲ, ಆ ತಂಡದ ನಾವೀಗಾಗಲೇ ಒಂದೊಂದು ಎಳೆ ಕಳೀತಾ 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 ಇನ್ನೊಂದಿಷ್ಟು ಎಳೆ ಉಳ್ಕೊಂಡು ಅಷ್ಟೇ ನಮಗೀಗ. ಆ ಎಳೆಗಳು ಹೋದ್ಮೇಲೆ ಮತ್ತೊಂದು ತಲೆಮಾರು ಅಂದ್ರೆ ಈಗ ಇರುವಂಥ ಇನ್ನೊಂದು ತಲೆಮಾರು ಶುರುವಾಗುತ್ತೆ. ಇದನ್ನು ಮುಂದಿನ ಪೀಳಿಗೆಗೆ ಬಿಟ್ಕೊಡ್ಬೇಕಲ್ಲ, ಮುಂದಿನ ಪೀಳಿಗೆ ಬರೋರಿಗೆ ನಾವು ಅದನ್ನು ಕಟ್ಕೊಡದೇ ಇದ್ದರೆ ನಾವು ಅದನ್ನು ಎಲ್ಲೋ ಒಂದು ಕಡೆ ವ್ಯತ್ಯಾಸ ಆಗ್ತದೆ ಅಂತ. ಹಾಗಾಗಿನೇ ಕಲಾವಿದರಲ್ಲಿ ಕಲಾವಿದರು ಕಲಾವಿದರು ಕಚ್ಚಾಡೋದು, ಸಾಹಿತಿಗಳು ಸಾಹಿತಿಗಳಲ್ಲಿ ಕಚ್ಚಾಡೋದು, ನಾವು ಯಾರು ಮತ್ತು ನಮ್ಮ ರಾಜಕಾರಣ ದೊಡ್ಡದಾದರೆ ಇನ್ನು ಬೇರೆ ಯಾರು ನಾವು ದೂರೋದು ಅಂತ. ಈ ದೃಷ್ಟಿ ಇರುವಾಗ ಪರಸ್ಪರ ಸಾಹಿತ್ಯದ ಒಲವಿರುವಂಥವ್ರು, ಸಾಹಿತ್ಯದ ಒಳಗಡೆ ಇರೋರು, ನಮ್ಮ ಸಂವೇದನೆಗಳು ಹಾಗಿರ್ತಿದ್ರೆ ನಾವು ಇನ್ನು ಯಾರಿಗೆ ಏನು ಕೊಡೋದು? ಈ ದೃಷ್ಟಿಯಿಂದ ಪರಸ್ಪರ ಕೂಡಿ ಕಟ್ಟುವಂಥ ಕೆಲಸದಲ್ಲಿ ನಮ್ಮೆಲ್ಲ ಸಾಹಿತ್ಯ ಬಳಗ ಸೇರಬೇಕು. ಮಕ್ಕಳ ಜೊತೆಗೆ 35 ವರ್ಷ ಕೆಲಸ ಮಾಡಿರೋದ್ರಿಂದ ಕೊನೆ ಮಾತು ಹೇಳಿ ಮುಗಿಸ್ತೇನೆ. ಮಕ್ಕಳನ್ನು ನಾವು ಶಂಭು ಬಿರಾದರ್ ಹೇಳ್ತಿದ್ರು, ಯಾವ ಕಾಲಕ್ಕೆ ಓದೋ ಪುಸ್ತಕ ಕೊಡದಿದ್ರೆ ಮುಂದವರು ಲಾಠಿ ತಿನ್ಬೇಕಾಗತ್ತೆ ಅಂತ ಮಾತಾಡ್ತಿದ್ರು, ಜೈಲುಗಳು ಜಾಸ್ತಿ ಆಗ್ಬೇಕು ಅಂತ ಒಂದು ಮಾತಿದ್ದು ಶಂಭು ಬಿರಾದರ್. ಖಂಡಿತವಾಗ್ಲೂ ಓದೋ ಸಂಸ್ಕೃತಿ ಬೆಳೆಸ್ಬೇಕಂದ್ರೆ ಓದುವ ಬೇಕಾಗಿರುವಂಥ ಕೃತಿಗಳನ್ನ ಕಟ್ಟಿಕೊಡೋದು ತುಂಬ ಮುಖ್ಯ, ಓದುವ ಸಂಸ್ಕೃತಿಯನ್ನು ಬೆಳೆಸೋದು ತುಂಬ ಮುಖ್ಯ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತೇನು ಈ ಸಂವಾದ ಚಂದ್ರಗೌಡ ಕುಲಕರ್ಣಿ ನೆಪ ಮಾತ್ರಕ್ಕಾಗಿ ಇಟ್ಕೊಂಡು ಬೇರೆ ಬೇರೆ ಮಕ್ಕಳ ಸಾಹಿತ್ಯದ ದೃಷ್ಟಿಯಲ್ಲಿ ಇವತ್ತು ಅದು ಅವ್ರನ್ನ ಇಟ್ಕೊಂಡು ಒಂದು ತೌಲನಿಕ ಚರ್ಚೆ ಆಗೋ ಮೂಲಕ ಒಂದು ಒಳ್ಳೆ ಗೋಷ್ಠಿಯಲ್ಲಿ ನೀವೆಲ್ಲ ನಡೆಸ್ರಿ ಅಂತ ಹೇಳ್ತಾ ನಿಮ್ಮೆಲ್ಲರೂ ಪ್ರೀತಿಪೂರ್ವಕವಾಗಿ ಇಡೀ ದಿವಸ ಇರ್ರಿ ಅಂತ ನಾನು ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೋತೀನಿ. ಮಧ್ಯಾಹ್ನ ಊಟ ಮಾಡ್ಕೊಳ್ಳೋಣ, ಜೊತೆ ಒಂದು ಕುಟುಂಬದ ಥರ ಎಲ್ಲರೂ ಇದ್ದು ಇಡೀ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋ ಮೂಲಕ ಮತ್ತೆ ಮತ್ತೆ ಹೀಗೆ ಕೂಡುವ ಕಟ್ಟುವ ಕೆಲಸದಲ್ಲಿ ನಾವೆಲ್ಲ ಪಾಲ್ಗೊಳ್ಳೋಣ. ಗುಬ್ಬಚ್ಚಿಗೂಡಿನ 25 ವರ್ಷದ ಹಬ್ಬನೂ ಕೂಡ ಒಂದು ಭಾಳ ಡಿಫ್ರೆಂಟಾಗಿ ಮಾಡಲಿಕ್ಕೆ ಒಂದು ಸಾಂಸ್ಕೃತಿಕ ಮಕ್ಕಳ ಸಾಹಿತ್ಯದ ಬೇರೆ ಬೇರೆ ಮಜಲುಗಳನ್ನು ನೋಡುವಂಥ ರೀತಿಯಲ್ಲಿ ಮಕ್ಕಳ ಮುಂದೆ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಒಂದು ಆ ಸಾಹಿತ್ಯ ಸಂಭ್ರಮದ ರೀತಿಯೊಳಗೆ ಮಾಡೋ ಸಮ್ಮೇಳನ ಮಾಡೋ ದೊಡ್ಡದಾಗಿ ಮೆರವಣಿಗೆ ಮಾಡೋದು ಬೇಡ ಅನಿಸ್ತಿದೆ. ಈಗ ಸಾಂಸ್ಕೃತಿಕವಾಗಿ ಕೂತು ಮಾತಾಡ್ತಕ್ಕಂಥ ಒಂದು ಡಿಫ್ರೆಂಟಾಗಿರೋ ಕಾರ್ಯಕ್ರಮ ಮಾಡೋಣ ಅಂತ ಅಂದ್ಕೊಳ್ತಿದ್ದೀವಿ. ಈ ಹಿನ್ನೆಲೆಯಲ್ಲಿ ಇವತ್ತಿನ ವೇದಿಕೆ ರೂಪ ಕೊಡಲಿ ಅಂತೇಳಿ ನಾನು ಆಶಯ ವ್ಯಕ್ತಪಡಿಸ್ತಾ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ನಮ್ಮ ಅಂಗಡಿಯವರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತ ಕೋರ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ನಮಸ್ಕಾರ.